ಹಾಯ್ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಬಂದು ನನ್ನ ಮಗನ ಬರ್ಡೇ ಪ್ರಿಪ್ರೇಷನ್ ವ್ಲಾಗ್ ಆಗಿರುತ್ತೆ. ಸೊ 2-3 ಡೇಸ್, 2 ಡೇಸ್ ಮಿಕ್ಸ್ ಆಗಿದೆ ಈ ವ್ಲಾಗು. ಸೊ ಇವತ್ತು ನನ್ನ ಮಗಂದು ಡ್ರೆಸ್ ಶಾಪಿಂಗ್ ಮಾಡೋಣ ಅಂದ್ಬಿಟ್ಟು ಹೋಗಿದ್ವಿ. ಅವ್ನಿಗೆ ಯಾವ ಥರ ಬೇಕು ಅಂದರೆ, ನನಗೆ ಟೀ ಶರ್ಟು ಒಂದು ಜೀನ್ಸ್ ಪ್ಯಾಂಟ್ ಸಾಕು, ನನಗೇನು ಬೇಡ ಅಂತ ಹೇಳ್ತಿದ್ದ. ನಾನು ಅಟ್ಲೀಸ್ಟ್ ಶರ್ಟ್ ಆದರೂ ತೊಗೋ, ಸ್ವಲ್ಪ ಗ್ರ್ಯಾಂಡಾಗಿರುತ್ತೆ. ಅವನಿಗೆ ಈ ಬ್ಲೇಸರ್ಸು, ಕುರ್ತಾ ನೋಡಿ, ಈ ಥರ ಕುರ್ತಾ ಆದರೂ ತೊಗೊಳ್ಳೋ ಅಂದರೆ ನನಗೆ ಏನು ಬೇಡ ಮಮ್ಮಿ, ನಂಗೆ ಇರಿಟೇಟ್ ಆಗಬಾರ್ದು, ಸ್ಕೂಲಿಗೆ ಹೋಗಬೇಕಲ್ಲ, ಕಂಫರ್ಟಬಲ್ ಆಗಿರೋ ಥರ ಡ್ರೆಸ್ ಬೇಕು ಅಂತ ಹೇಳ್ತಿದ್ದ. ಸರಿ ಆಯಿತು, ಟೀ ಶರ್ಟ್ ಅಂದರೆ ತುಂಬ ಸಿಂಪಲ್ ಆಗಿಬಿಡುತ್ತಲ್ಲ, ಅಟ್ಲೀಸ್ಟ್ ಶರ್ಟ್ಸ್ ಆದರೂ ನೋಡೋಣ, ಶರ್ಟು ಮತ್ತು ಜೀನ್ಸ್ ಆದರೂ ನೋಡೋಣ, ಚೆನ್ನಾಗಿ ಅನಿಸುತ್ತೆ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ನಾನು ಹೋಗಿರೋಂಥದ್ದು ಮಾಡ್ರನ್ಗೆ, ಕೋಲಾರಲ್ಲಿರೋರ್ಗೆ ಗೊತ್ತಿರುತ್ತೆ. ಮಾಡ್ರನಲ್ಲಿ ಕಿಡ್ಸ್ ಬಟ್ಟೆ ಎಲ್ಲ ಚೆನ್ನಾಗಿರುತ್ತೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಸೊ ಅದಕ್ಕೆ ಅಲ್ಲಿ ಹೋಗಿದ್ದೆ. ನೋಡ್ತಾ ಇದ್ದೀನಿ. ಹೆಣ್ಮಕ್ಳಿಗಾದರೆ ತುಂಬ ಈಸಿಯಾಗಿ ಎಷ್ಟರಿಂದ ಡಿಸೈನ್ ಸೆಲೆಕ್ಟ್ ಮಾಡ್ಬೋದು, ಗಂಡು ಮಕ್ಳಿಗೆ ಸಿಕ್ಕಾಪಟ್ಟೆ ಕಷ್ಟ ಸೆಲೆಕ್ಟ್ ಮಾಡೋದು. ಸೊ ಇದು ಒಂದು ಶರ್ಟ್ ನೋಡ್ದೆ, ಇದಕ್ಕೆ ಟೀ ಶರ್ಟ್ ವಿತ್ ಶರ್ಟ್ ಒಳಗಿರೋ ಕೋಟ್ ಥರ ಬರುತ್ತಲ್ಲ, ಆ ಥರ ಇತ್ತು. ಓಕೆ, ಇದು ಚೆನ್ನಾಗಿದೆ ಅಂತ ಹೇಳ್ದೆ. ಸರಿ ಆಯಿತು, ಟ್ರೈ ಮಾಡು ಅಂತಂದ್ಬಿಟ್ಟು ಅದನ್ನು ಟ್ರೈ ಮಾಡಿದೆ. ಸೊ ನೋಡ್ಬೋದು, ಫಿಟ್ಟಿಂಗ್ ಎಲ್ಲ ಚೆನ್ನಾಗಿದೆ, ಸಪ್ರೇಟ್ ಪ್ಯಾಂಟು. ಸೊ ಚೆನ್ನಾಗಿ ಅನ್ನಿಸ್ತು. ಸರಿ ಆಯಿತು, ಇದೇ ಇರಲಿ ಅಂತ ಅವರಪ್ಪನ ಕಳಿಸಿದ್ರು. ಅವರಪ್ಪ ಕೂಡ ಚೆನ್ನಾಗಿದೆ ಅಂದರು. ಓಕೆ ಡನ್ ಅಂತ ಅಂದ್ಬಿಟ್ಟು ಆ ಡ್ರೆಸ್ನ ತೊಗೊಂಡ್ವಿ. ಅದಾದಮೇಲೆ ನಾನು ಈ ಪಲಾಜೋ ಪ್ಯಾಂಟ್ಸ್ ಬರುತ್ತಲ್ಲ, ಅದನ್ನ ನೋಡೋಣ ಅಂತ ಅಂದ್ಬಿಟ್ಟು ನೋಡ್ತಿದ್ದೆ. ಅಲ್ಲಿ ಕಲರ್ಸೇ ಇರಲಿಲ್ಲ, ಒಂದು 4-5 ಕಲರ್ ಇತ್ತು ಅಷ್ಟೇ. ಸರಿ ಬೇಡ ಬಿಡು ಅಂತ ಅಂದ್ಬಿಟ್ಟು ತೊಗೊಂಡ್ಲಿಲ್ಲ, ಜಸ್ಟ್ ನೋಡಿದೆ ಅಷ್ಟೇ. ಇಷ್ಟ ಆಗಲಿಲ್ಲ ಯಾವುದು ಕಲರ್ಸು, ಬ್ಲ್ಯಾಕು ವೈಟು ಮತ್ತು ಕಲರ್ಸಲ್ಲಿ ಒಂದು 2-3 ಕಲರ್ ಇತ್ತು ಅಷ್ಟೇ. ಸರಿ ಬೇಡ ಅಂತ ಅಂದ್ಬಿಟ್ಟು ಬಂದುಬಿಟ್ಟೆ. ನೋಡಿ, ಇದೊಂದು ಕಲರ್ ಇತ್ತು, ಇದು ಚೆನ್ನಾಗಿತ್ತು, ಬಟ್ ಪ್ರೈಸ್ ಸ್ವಲ್ಪ ಜಾಸ್ತಿ ಅನಿಸ್ತು. 450ನೋ 500 ಏನೋ ಇತ್ತು, 450 ಅನಿಸುತ್ತೆ. ಸೊ ಅದಕ್ಕೆ ಬೇಡ ಜಾಸ್ತಿ ಅನಿಸ್ತು ಅಂದ್ಬಿಟ್ಟು ಕೊಟ್ಬಿಟ್ಟೆ. ಬಟ್ ಕಲರ್ಸ್ ಕೇಳಿದೆ, 350ಯಲ್ಲಿತ್ತು, 350ಯಲ್ಲಿ ಕಲರ್ಸ್ ಇಲ್ಲ. ಸರಿ, ಇದರಲ್ಲೂ ಅಷ್ಟೇ ಮೂರೇ ಕಲರ್, ಇಲ್ಲಿ ಏನು ನೋಡಿ ಕಾಣಿಸೋದಿಲ್ಲ, ಬ್ಲೂ, ಆರೆಂಜ್, ಬ್ಲ್ಯಾಕು, ವೈಟು, ಇದಿಷ್ಟೇ ಇತ್ತು. ಸರಿ ಬೇಡ ಅಂತ ಹೇಳ್ಬಿಟ್ಟು ನೋಡಿ ಅಲ್ಲೇ ಇಟ್ಟು ನನ್ನ ಮಗನ ಡ್ರೆಸ್ ತೊಗೊಂಡ್ವಿ. ಸೊ ತೊಗೊಂಡು ಬಂದ್ವಿ ಮನೆಗೆ. ಹಾಗೆ ನೆಕ್ಸ್ಟು 2-3 ಡೇಸ್ ಬಿಟ್ಟು ವ್ಲಾಗ್ ಕಂಟಿನ್ಯೂ ಆಗ್ತಿದೆ ಅನಿಸುತ್ತೆ. ಡ್ರೆಸ್ ಬೇಗ ತೊಗೊಂಬಂದ್ಬಿಟ್ಟಿದ್ವಿ ನಾವು. ಅದಾದಮೇಲೆ ಇದು ಮಂಗಳವಾರದ ಬೆಳಗ್ಗೆನೇ ವ್ಲಾಗ್ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮಾರ್ನಿಂಗ್ ಪ್ರಿಪ್ರೇಷನ್ಸ್ ನಡೀತಾ ಇದೆ ಎಲ್ಲ ಕೂಡ. ಲಂಚ್ ಬಾಕ್ಸ್ ಪ್ರಿಪ್ರೇಷನ್ಸು, ಒಂದು ಕಡೆ ರೈಸ್ಗೆ ಇಟ್ಟಿದ್ದೀನಿ, ಒಂದು ಕಡೆ ಬಟಾಣಿ ಬೇಯಕ್ಕೆ ಇಟ್ಟಿದ್ದೀನಿ. ಇವತ್ತು ಬಟಾಣಿ ಕ್ಯಾಪ್ಸಿಕಮ್ ಹಾಕಿ ಒಂದು ಚಿತ್ರಾನ್ನ ಥರ ಮಾಡೋಣ ಅಂತಂದ್ಬಿಟ್ಟು, ಹಾಗೆ ಹಸ್ಬೆಂಡ್ಗೆ ಕಾಫಿ ಮಾಡೋಣ ಅಂದ್ಬಿಟ್ಟು ಕಾಫಿ ಇಟ್ಟಿದ್ದೀನಿ. ಇವತ್ತು ಗಂಜಿ ಮಾಡಿಲ್ಲ, ಕಾಫಿನೇ ಕೊಡೋಣ ಅಂತಂದ್ಬಿಟ್ಟು ಕಾಫಿಗೆ ಇಟ್ಟಿದ್ದೀನಿ. ಮಗ ಸ್ನಾನಕ್ಕೆ ಹೋಗಿದ್ದ. ಸೊ ಹಸ್ಬೆಂಡ್ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಿದ್ರು ಕಿಚನಲ್ಲೇ, ಪಾತ್ರೆ ಎಲ್ಲ ವಾಶ್ ಮಾಡಿಕೊಡೋದು, ಈ ಥರ ಸಣ್ಣ ಪುಟ್ಟದೆಲ್ಲ ಮಾಡಿಕೊಡ್ತಿರ್ತಾರೆ. ನನಗೂ ಇವಾಗ ಏನು ಅಷ್ಟೊಂದು ಸುಸ್ತು ಅನಿಸಲ್ಲ, ಆರಾಮಾಗಿದ್ದೀನಿ, ಓಕೆ ಅಂತ ಅನಿಸುತ್ತೆ.
ಇವಾಗ ಆರಾಮಾಗಿದೆ. ತುಂಬ ಜನ ಕೇಳ್ತಾ ಇರ್ತೀರ ಎಷ್ಟು ತಿಂಗಳು ನಿಮ್ಗೆ ಇವಾಗ ಏನು ಅಂದ್ಬಿಟ್ಟು. ನನಗೀಗ 3 ಮಂತ್ಸ್, 2 ಮಂತ್ಸ್ ಕಂಪ್ಲೀಟ್ ಆಗಿ 3 ಮಂತ್ಸ್ ರನ್ನಿಂಗಲ್ಲಿದೆ. ನನಗೆ 2 ಮಂತ್ಸ್ ತನಕ ಸ್ವಲ್ಪ ಸುಸ್ತು ಅಂತ ಅನಿಸ್ತಿತ್ತು. ಇವಾಗ ಅಷ್ಟೊಂದು ಸುಸ್ತು ಅನಿಸಲ್ಲ, ನಾರ್ಮಲ್ ಅಂತ ಅನಿಸುತ್ತೆ, ಆರಾಮಾಗಿದ್ದೀನಿ. ಸ್ವಲ್ಪ ಹೆವಿ ಕೆಲಸ ಮಾಡಿದಾಗ ಮಾತ್ರ ಸುಸ್ತು ಅನಿಸುತ್ತೆ ಅಷ್ಟೇ. ಹಂಗೆ ಅಂದ್ಬಿಟ್ಟು ಕೆಲಸ ಮಾಡ್ದೇನೂ ಇರೋಕ್ಕಾಗಲ್ಲ ಅಲ್ವಾ, ತುಂಬ ಲೇಸಿ ಆಗ್ಬಿಡ್ತೀವಿ ಅಂತ ಅಂದ್ಬಿಟ್ಟು ನಾನೊಂದು ಸ್ವಲ್ಪ ಮಾಡ್ತಾ ಇರ್ತೀನಿ. ಹೀಗೆ ಬೆಳಿಗ್ಗೆ ಸ್ಕೂಲ್ ಸ್ಟಾರ್ಟ್ ಆದಾಗಿಂದ ಸ್ವಲ್ಪ ಬೆಳಗ್ಗೆ ಬೇಗ ಎದ್ದೇಳೋದು ಪ್ರಾಕ್ಟೀಸ್ ಮಾಡ್ಕೋತಾ ಇದೀವಿ. ಬಟ್ ತುಂಬ ಲೇಟಾಗಿ ಎದ್ದೇಳೋ ಅಂಥದ್ದು ನಮ್ಮ ಮನೇಲಿ ನಾವು ಹಾಲಿಡೇಸ್ ಇದ್ದವಾಗ. ಸೊ ಅದೊಂದು ಸ್ವಲ್ಪ ಇನ್ನೂ ಸರಿಯೇ ಹೋಗ್ತಾಯಿಲ್ಲ. ಇನ್ನೂ ನನ್ನ ಮಗನಿಗೆ 8 o'clockಗೆ ಎದ್ದೇಳ್ತಾ ಇದ್ದಾನೆ ಅವನು. ಸೊ ಅದೊಂದು ಸ್ವಲ್ಪ ಪ್ರಿಪೇರ್ ಮಾಡ್ತಾಯಿದ್ದೀನಿ ಬೇಗ ಬೇಗ ಎದ್ದೇಳೋ ಆ ಥರ. ಸೊ ಹಾಗೆ ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತೀನಿ ನಾನು. ನಿಮ್ಗೆ ಉದ್ದಕ್ಕೆ ಬೇಕಂದರೆ ಉದ್ದಕ್ಕೆ ಕಟ್ ಮಾಡ್ಕೋಬೋದು. ತೋರಿಸಿದ್ದೀನಿ ಅನ್ಸುತ್ತೆ, ಇದು ತುಂಬ ಸಿಂಪಲಾಗಿ ಮಾಡುವಂತಹ ರೆಸಿಪಿ ಇದು, ಈಸಿಯಾಗೂ ಆಗುತ್ತೆ. ಸೊ ಲಂಚ್ ಬಾಕ್ಸ್ಗೆ ಅಂದರೆ ಅರ್ಜೆಂಟಿಗೆ ಬೇಗ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಇದನ್ನು ಮಾಡ್ತಾಯಿದ್ದೀನಿ. ಸ್ವಲ್ಪ ಬೇಗ ಆಗುವಂತಹ ರೆಸಿಪಿಗಳನ್ನೇ ಮಾಡ್ಕೋತೀನಿ. ಕ್ವಿಕ್ಕಾಗಿ ಆಗುವಂಥ ರೆಸಿಪಿಗಳು, ಈಸಿಯಾಗಿ ಆಗುವಂಥ ರೆಸಿಪೀಸ್ ಮಾರ್ನಿಂಗ್ ಮಾಡಿಬಿಟ್ರೆ ಈಸಿ ಆಗುತ್ತೆ. ಇಲ್ಲಾಂದರೆ ಕಷ್ಟ, ಎಷ್ಟೊತ್ತಂತ ಆಗೋದೇ ಇಲ್ಲ. ಅವ್ನು ನನ್ನ ಮಗನಿಗೆ ಹೇಗೆ ಅಂತಂದರೆ ಈ ಟೊಮೆಟೊ ಬಾತು, ಪಲಾವು ಇದೆಲ್ಲದಕ್ಕಿಂತಲೂ ಚಿತ್ರಾನ್ನ, ಪುಳಿಯೋಗರೆ ಇಂಥದ್ದಂದರೆ ಇಷ್ಟಪಟ್ಟು ತಿಂತಾನೆ. ಹಸ್ಬೆಂಡ್ಗೆ ಉಲ್ಟಾ, ಅವ್ರಿಗೆ <laughs> ರೈಸ್ ಐಟಮ್ಸಲ್ಲಿ ಪಲಾವು, ಟೊಮೆಟೊ ಬಾತ್ ಈ ಥರದ್ದೆಲ್ಲ ತುಂಬ ಇಷ್ಟ ಆಗುತ್ತೆ. ಬಟ್ ಒಬ್ಬೊಬ್ರಿಗೆ ಒಂದೊಂದು ಥರ ಅಲ್ಲ ಮನೇಲಿ ಇಷ್ಟ ಆಗೋಂಥದ್ದು, ಏನೂ ಮಾಡೋಕ್ಕಾಗಲ್ಲ. ಸೊ ಇರಲಿ, ಅವ್ರಿಗೆ ಆನಿಯನ್ ಸ್ವಲ್ಪ ಕಡಿಮೆ ಹಾಕಿ ಮಾಡಿದ್ರೆ ಇಷ್ಟ ಆಗುತ್ತೆ. ಅದಕ್ಕೆ ಇವತ್ತು ಹೆಂಗೂ ಬಟಾಣಿ ಇತ್ತಲ್ಲ, ಕ್ಯಾಪ್ಸಿಕಮ್ ಎಲ್ಲ ಹಾಕ್ಬಿಟ್ಟು ಏಳಿಕಾಯಿ ಇತ್ತು. ನಮ್ಮ ಮಾವಿನ ತೋಪಿಂದ ಕಿತ್ಕೊಂಬಂದಿದ್ವಿ ಮೊನ್ನೆ ಏಳಿಕಾಯಿ. ಸೊ ಅದಿತ್ತು, ಅದನ್ನೆಲ್ಲ ಹಾಕ್ಬಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಏಳಿಕಾಯಿ ಹಾಕಿ ಚಿತ್ರಾನ್ನ ಮಾಡ್ತಾ ಇರೋವಂಥದ್ದು ಇವತ್ತು. ಸೊ ಮಾವಿನಕಾಯಿ ಇತ್ತು, ಮಾವಿನಕಾಯಿ ಹಾಕೋಣ ಅಂದ್ಕೊಂಡೆ, ಬೇಡ ಏಳಿಕಾಯಿ ಇದೆಯಲ್ಲ, ಏಳಿಕಾಯಿ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಏಳಿಕಾಯಿ ಹಾಕ್ಬಿಟ್ಟು ಮಾಡೋಣ ಅಂತ. ಇಲ್ಲಿ ನೋಡ್ಬೋದು ಬಟಾಣಿ ಕೂಡ ಬೇಯಿಸಿ ಇಟ್ಕೊಂಡಿದ್ದೀನಿ, ಬಟಾಣಿ ಕೂಡ ಬೆಂದಿದೆ. ಹಾಗೆ ಒಗ್ಗರಣೆ ಎಲ್ಲ ನಾರ್ಮಲಾಗಿ ಮಾಮೂಲಿ ಚಿತ್ರಾನ್ನಕ್ಕೆ ಹೆಂಗೆ ಮಾಡ್ತೀವಿ ಹಂಗೆ ಮಾಡುವಂಥದ್ದು. ಇದು ಕ್ಯಾಪ್ಸಿಕಮ್ಮು ಮತ್ತು ಬಟಾಣಿ ಮಾತ್ರ ಎಕ್ಸ್ಟ್ರಾ ಆ್ಯಡ್ ಮಾಡೋದಷ್ಟೇ, ಬೇರೆ ಏನು ಎಕ್ಸ್ಟ್ರಾ ಆ್ಯಡ್ ಮಾಡೋಷ್ಟಿಲ್ಲ. ಹಾಗೆ ನನಗೆ ಮೊನ್ನೆ ಒಂದೆರಡು ಕಾಮೆಂಟ್ ಬಂದಿತ್ತು, ನಮಗೆ ಫಸ್ಟ್ ಸಿ ಸೆಕ್ಷನ್ ಆಗಿದೆ, ಈಗ ನಾರ್ಮಲ್ ಡೆಲಿವರಿ ಆಗೋ ಚಾನ್ಸಸ್ ಇದೆಯಾ ಅಂತ. ಗೊತ್ತಿಲ್ಲ ನನಗೆ, ಬಟ್ ನಾನು ನೋಡಿರೋ ಪ್ರಕಾರ, ಕೇಳಿರೋ ಪ್ರಕಾರ ಆಗೋ ಚಾನ್ಸಸ್ ತುಂಬ ಇದೆ ಅಂತ ಹೇಳ್ತಾರೆ. ನನಗೂ ಕೂಡ ಫಸ್ಟ್ ಸಿ ಸೆಕ್ಷನ್ನೇ ಆಗಿರೋದು. ಸೊ ಇವಾಗ ನಾರ್ಮಲ್ ಆಗುತ್ತಾ ಏನೋ ನನಗೂ ಗೊತ್ತಿಲ್ಲ, ನಾನು ಕೇಳೋಣ ಅಂತ ಅಂದ್ಕೊಂಡಿದ್ದೀನಿ ಡಾಕ್ಟರ್ನ, ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಏನಾಗುತ್ತೆ ಅಂತ. ಅದಕ್ಕೆ ಇನ್ನೊಂದು ಏನಂತಂದರೆ, ನಿಮಗೆ ನಾರ್ಮಲ್ ಸಿ ಸೆಕ್ಷನ್ ಫಸ್ಟ್ ಬೇಬಿ ಆಗಿದೆ, ನಾರ್ಮಲ್ ಆಗಬೇಕು ಅಂತಂದರೆ ಅಟ್ಲೀಸ್ಟ್ 3 to 4 years ಆದರೂ ಗ್ಯಾಪ್ ಇರಬೇಕು ಅಂತ ಹೇಳ್ತಾರೆ. ಸಿ ಸೆಕ್ಷನ್ ಆದಮೇಲೆ ನಾರ್ಮಲ್ ಮಾಡಿಸ್ಕೋಬೇಕು ಅಂತಂದರೆ ಅಟ್ಲೀಸ್ಟ್ 3 to 4 years gap ಇರಬೇಕು ಅಂತ ಹೇಳ್ತಾರೆ. ಸೊ ಹಂಗಿರುವಾಗ ನಾರ್ಮಲ್ ಮಾಡೋ ಚಾನ್ಸಸ್ ಇರುತ್ತೆ ಅಂತ ನಾನು ಕೂಡ ಸರ್ಚ್ ಮಾಡಿದೆ, ನನಗೂ ಕೂಡ ಇದೊಂದು ಡೌಟ್ ಬಂತು. ಸೊ ನನಗೆ ಸೇಮ್ ನನ್ನ ಮೈಂಡಲ್ಲಿ ಏನು ಓಡ್ತಿತ್ತು ಅದೇ ಥರ ನಂಗೆ ಕಾಮೆಂಟ್ ಬಂದಾಗ ನಾನು ನಾನು ನೋಡಿದೆ ಒಂದಷ್ಟು ವಿಡಿಯೋಸ್ ಇರ್ಬೋದು, ಹಾಗೆ ಒಂದಷ್ಟು ತಿಳ್ಕೊಂಡಾಗ ನನಗೂ ಗೊತ್ತಾಗಿದ್ದು ಇಲ್ಲ, ಆಗೋ ಚಾನ್ಸಸ್ ತುಂಬ ಇದೆ. ಬಟ್ ನಾರ್ಮಲ್ ಆಗಬೇಕು ಅಂದರೆ BP low ಇರಬಾರ್ದು ಅಥವಾ BP high ಇರೋಂಥದ್ದು ಈ ಥರದ್ದೆಲ್ಲ ಇರಬಾರ್ದು ಅಂತ ಹೇಳ್ತಾರೆ. ಹಾಗೆ ಬೇಬಿ ವೆಯ್ಟು ಕೂಡ ಮ್ಯಾಟರ್ ಆಗುತ್ತೆ ಅಂತ ಹೇಳ್ತಾರೆ. 3.5ಗಿಂತ ಜಾಸ್ತಿ ಬೇಬಿ ವೆಯ್ಟ್ ಇದ್ದರೆ ನಾರ್ಮಲ್ ಆಗೋದು ಕಷ್ಟ ಅಂತ ಹೇಳ್ತಾರೆ. ಅಂದರೆ C-ಸೆಕ್ಷನ್ ಆಗಿರುವಂಥವ್ರಿಗೆ ನಾನು ಹೇಳ್ತಾ ಇರೋವಂಥದ್ದು. ಹಾಗೆ 2.5 ಆದರೂ ಮಗು ಇರಬೇಕು, ಅದಕ್ಕಿಂತ ಕಡಿಮೆ ಇದೆ ಅಂದ್ರೂ ರಿಸ್ಕಿ ಆಗಿರುತ್ತೆ ಅಂತ ಹೇಳ್ತಾರೆ. ಸೊ ಹೀಗೆ ನಾನು ನೋಡಿದ್ದೀನಿ, ಡಾಕ್ಟರ್ನ ಕೇಳೋಣ ಅಂತಲೂ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿ ವಾಕ್ ಮಾಡಬೇಕು ಅಂತ ಹೇಳ್ತಾರೆ. ಹಾಗೆ ಒಂದಷ್ಟು ಎಕ್ಸಸೈಸಸ್ಸು ಇದೆಲ್ಲ ಹೇಳ್ತಾರೆ. ಸೊ ಅದನ್ನೆಲ್ಲ ಟ್ರೈ ಮಾಡಿದಾಗ ನಾರ್ಮಲ್ ಆಗೋ ಚಾನ್ಸಸ್ ಇರುತ್ತೆ, ನೋಡೋಣ. ನನಗೂ ಆ್ಯಕ್ಚುಲಿ NT ಸ್ಕ್ಯಾನ್ಗೆ ಹೇಳಿದ್ದಾರೆ, ಹೋಗಬೇಕು ನಾನು ಕೂಡ. ನೋಡೋಣ, NT ಸ್ಕ್ಯಾನ್ಗೆ ಹೋಗಿ ಆಮೇಲೆ ಹೋದಾಗ ಈ ಸತಿ ಕೇಳೋಣ ಡಾಕ್ಟರ್ನ ಅಂದ್ಕೊಂಡಿದ್ದೀನಿ. ಹಾಗೆ ಚಾನ್ಸಸ್ ಇದೆಯಾ ಏನು, ಟ್ರೈ ಮಾಡ್ಬೋದಾ ಅಂತ ಕೇಳಿಬಿಟ್ಟು ಡಾಕ್ಟರ್ ಏನು ಹೇಳ್ತಾರೆ ಏನು ಅನ್ನೋದನ್ನ ನಿಮಗೂ ಹೇಳ್ತೀನಿ. ನನಗೆ ಇದನ್ನು ಕಮೆಂಟ್ ಮಾಡಿದವ್ರಿಗೆ ನಾನು ಟ್ರೈ ಮಾಡ್ಬೋದು ಅಂತ ಅಲ್ಲೇ ರಿಪ್ಲೈ ಮಾಡಿದ್ದೀನಿ. ಅದು ಕೂಡ ಹೇಳೋಣ, ತುಂಬ ಜನಕ್ಕೆ ಡೌಟ್ ಇರುತ್ತಲ್ಲ, ಕ್ಲಿಯರ್ ಮಾಡ್ಬೋದು ಅಂತ ಅಂದ್ಬಿಟ್ಟು ಹೇಳಿಕಾಯಿನ ಹಾಕಿದ್ರೆ ರೆಡಿ ಚಿತ್ರಾನ್ನ.
Hi guys, welcome back to Shruti ಗೌಡ್ರ ಮನೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಮಂಗಳವಾರದ ವ್ಲಾಗ್ ಇದಾಗಿರುತ್ತೆ. ನಾಳೆ ನನ್ನ ಮಗನ ಬರ್ಡೇ, ಸೊ ಅದಕ್ಕೆ ಒಂದು ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಹೊರಗಡೆ ಹೋಗ್ತಾ ಇದ್ದೀವಿ. ಮನೆ ಏನೆಲ್ಲ ಶಾಪಿಂಗ್ ಮಾಡ್ತೀವಿ ಏನು ಅನ್ನೋದನ್ನ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಆಲ್ರೆಡಿ ಡ್ರೆಸ್ ಎಲ್ಲ ತೊಗೊಂಬಂದಿದ್ದೀನಿ. ಸೊ ಅದನ್ನು ಕೂಡ ಇದೇ ವ್ಲಾಗಲ್ಲಿ ಹಾಕ್ತೀನ, ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನ, ನೋಡೋಣ. ಸೊ ಈಗ ರೆಡಿಯಾಗಿ ಹೊರಟಿದ್ದೀವಿ, ಬನ್ನಿ ಹೋಗೋಣ.
ಅಲ್ಲಿಂದ ಮನೆಯಿಂದ ಹೊರಟೋರು ನಮ್ಮ ಶಾಪಿಗೆ ಹೋದ್ವಿ. ನಮ್ಮ ಶಾಪ್ಗೆ ಹೋಗಿ ಅವನಿಗೆ ರಿಟರ್ನ್ ಗಿಫ್ಟ್ಸ್ಗೆಲ್ಲ ಒಂದಷ್ಟು ಐಟಮ್ಸ್ ಬೇಕಿತ್ತು, ಅದನ್ನೆಲ್ಲ ತೊಗೊಂಡು ನಾನು ಮನೆ ನಮ್ಮ ಅಂಗಡಿಗೆ ಹೋದಾಗ ಬ್ಯುಸಿ ಇತ್ತು ಶಾಪು. ಸೊ ಅಲ್ಲಿ ಏನೂ ವಿಡಿಯೋ ಮಾಡೋಕ್ಕಾಗಿಲ್ಲ. ಏನು ತೊಗೊಂಡ್ವಿ ಅನ್ನೋದನ್ನ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಅಲ್ಲಿಂದ ಹಸ್ಬೆಂಡ್ ಹೇಳಿದ್ರು, ಅವ್ನಿಗೆ ಏನಾದರೂ ಕೊಡಿಸು, ಬರ್ತಡೇ ಗಿಫ್ಟ್ ಅಂತ ಏನೂ ಕೊಡಿಸಿಲ್ಲ ಅಲ್ಲ, ಬೀಮ್ ಬ್ಯಾಗ್ ಏನಾದರೂ ಕೊಡಿಸು ಅವನಿಗೆ, ಆಚೆ ಕೂತಿರ್ತಾನೆ ತುಂಬ, ಸೊ ಆವಾಗ ಚೇರ್ ಹಾಕ್ತಿರ್ತಾನೆ. ಸೊ ಅದಕ್ಕೆ ಬೀಮ್ ಬ್ಯಾಗ್ ಇದ್ದರೆ ಹಾಕೊಂಡು ಕೂತ್ಕೋಬೋದಲ್ಲ, ಚೆನ್ನಾಗಿರುತ್ತೆ, ಬೀಮ್ ಬ್ಯಾಗ್ ಏನಾದರೂ ಕೊಡಿಸು ಅಂತ ಹೇಳಿದ್ರು. ಸೊ ಅಲ್ಲಿ ಹೋಗಿ ಕೇಳಿದೆ, ನನಗೆ ಯಾಕೋ ಪ್ರೈಸ್ ತುಂಬ ಜಾಸ್ತಿ ಹೇಳಿದ್ರು, 3.5 ಹಂಗೆಲ್ಲ ಹೇಳಿದ್ರು. ಸರಿ, ಅದಕ್ಕೆ ನೀವೇ ಬಂದು ತೊಗೊಳ್ಳಿಯಪ್ಪ, ಜಾಸ್ತಿ ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ಬಂದುಬಿಟ್ಟೆ. ಮತ್ತು ಅಲ್ಲಿಂದ ಸ್ವೀಟ್ ಸ್ಟಾಲ್ಗೆ ಹೋದ್ವಿ, ಶ್ರೀನಿವಾಸಾಗ ಹೋಗಿ ಅಲ್ಲಿ ಕಾಜು ಬರ್ಫಿ ಬೇಕು ಅಂತಂದ. ಆಲ್ಮೋಸ್ಟ್ 90 ಮೆಂಬರ್ಸ್ ಏನೋ ಇದ್ದಾರೆ ಟೀಚರ್ಸ್ ಅಂದ. ಸರಿ ಅಂತ 1.5 kg ಏನೋ ಕಾಜು ಬರ್ಫಿ ತೊಗೊಂಡ್ವಿ. ಅಲ್ಲಿಂದ ಒಂದು ಸ್ವಲ್ಪ ಚಿಪ್ಸು ಅದು ಇದು ಬೇಕು ಅಂದ. ಅಲ್ಲಿ ಕರ್ಕೊಂಡೋಗಿ ಅವ್ನು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ.
ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದಾಯಿತು. ಇಲ್ಲಿ ನೋಡ್ಬೋದು ಇಷ್ಟು ಶಾಪಿಂಗ್ ಆಗಿದೆ. ಯಪ್ಪ, ಸಾಕು ಸಾಕಾಯ್ತು ನನಗೆ. ಇಷ್ಟೆಲ್ಲ
ಏನಕ್ಕೆ ಹೋಗೋದು ಅಂತ ಕೇಳಿದೆ ಇದಕ್ಕೆ.
ಅದೇ ಆಚೆ ಹೋದರೆ ಫುಲ್ ಖರ್ಚು, ಒಳಗಿದ್ರೆ ಏನೂ ಇರಲ್ಲ. ರಿಟರ್ನ್ ಗಿಫ್ಟ್ಸ್ಗೆ ಅಂದ್ಬಿಟ್ಟು ಈ ಥರ ತೊಗೊಂಡು ಬಂದಿದ್ದಾನೆ ಎಲ್ಲರಿಗೂ ಅಂತ ಶಾಪಲ್ಲೇ. ಈ ಥರ 45?
20, 40, 35.
ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಅಡುಗೆ ಮಾಡಬೇಕಲ್ಲ, ಅಡುಗೆ ಮಾಡೋ ಕೆಲಸ ಇದೆ. ಸೊ ಅದಕ್ಕೆ ಮಾಡೋಣ ಅಂತ. ನುಗ್ಗೆಕಾಯಿ ಇತ್ತು, ಅದಕ್ಕೆ ನುಗ್ಗೆಕಾಯಿ ಕೊಟ್ಟಿದ್ರು ಮೊನ್ನೆ ಊರಿಗೆ ಹೋಗಿದಾಗ. ಸೊ ನುಗ್ಗೆಕಾಯಿ ಹಾಕ್ಬಿಟ್ಟು ಸಾಂಬಾರು ಮಾಡೋಣ ಅಂತ ಇಟ್ಟಿದ್ದೀನಿ. ಇದು ಏನೂ ಎತ್ತಿಟ್ಟಿಲ್ಲ.
Why? Because my birthday.
ಇದನ್ನೆಲ್ಲ ಎತ್ತಿಟ್ಟು ಅಡುಗೆ ಮಾಡಿ ಜಾಮೂನ್ ಮಾಡೋದು ಅಂತ ಅನ್ಕೊಂಡಿದ್ದೀನಿ. ಸೊ ಜಾಮೂನ್ ಇಲ್ಲೇ ಮಾಡಿಟ್ಟು ಬೇಡವಾ?
ಜಾಮೂನ್. ಶಾವಿಗೆ ಪಾಯಸ ಮಾಡು.
ಒಂದೊಂದ್ಸತಿ ಒಂದೊಂದು.
ಅದಕ್ಕೊಂದು ರಿಸ್ಕ್, ಅದಕ್ಕೊಂದು ರಿಸ್ಕ್.
ಅಲ್ಲಿ ಕೇಳ್ದೆ ಏನ್ ಮಾಡ್ಲು ಅಂತಂದ್ರೆ ಜಾಮೂನ್ ಬೇಕು ಅಂತ. ಇವಾಗ ಶಾವಿಗೆ ಪಾಯಸ ಮಾಡ್ತಾ ಇದ್ದಾನೆ.
ಹ್ಞೂ, ನಮ್ಮ ಮಮ್ಮಿ ಕಷ್ಟ ಆಗುತ್ತೆ ಅಂತ ಹೇಳ್ದೆ ಅಮ್ಮ.
ಕಷ್ಟನೇ ಕೊಡ್ತಾ ಇಲ್ಲಪ್ಪ ನನ್ನ ಮಗ.
ಆಯ್ತು, ಜಾಮೂನೇ ಮಾಡು.
ಇಲ್ವಾ? ಹಾಗೆ ಗಿಫ್ಟ್ಗೆ ಅಂತ ಅಂದ್ಬಿಟ್ಟು ಇದನ್ನ ತೊಗೊಂಬಂದ್ವಿ. ರಂಗೀಲ ಕಲರ್ಸ್ ತೊಗೊಂಬಂದಿರ ಅಂಗಡಿಯಿಂದಾನೆ, ನಮ್ಮ ಅಂಗಡಿಯಿಂದಾನೆ. ಸೊ ವಾಟರ್ ಪೈಂಟು 20 ರುಪೀಸ್ MRPದು. ಸೊ ಇದನ್ನ ತೊಗೊಂಬಂದ್ವಿ. 40 ಎಷ್ಟು? 40 ಮೆಂಬರ್ಸಾ?
44.
44 ಮೆಂಬರ್ಸ್ ಅಂತ ಕ್ಲಾಸಲ್ಲಿ. ಇದೊಂದು ಬಾಕ್ಸು, ಇದು ಇಷ್ಟಿದೆ. ಇದು ಕ್ಲಾಸ್ ಟೀಚರ್ಗೆ ಅಂದ್ಬಿಟ್ಟು ಒಂದು ಪೆನ್ ತೊಗೊಂಡಿದ್ದಾನೆ. ಸೊ ಇದು ಚೆನ್ನಾಗಿದೆ, ಇದು ಯೂಸ್ಫುಲ್ ಆಗುತ್ತೆ ಅಂತ. ನಾನು ಯಾವಾಗಲೂ ಯೂಸ್ಫುಲ್ ಆಗುವಂಥದ್ದೇ. ಲಾಸ್ಟ್ ಟೈಮ್ ಪೌಚ್ ಏನೋ ಕೊಟ್ಟಿದ್ದ, ಈ ಪೌಚು, ಪೆನ್ನು ಎಲ್ಲ ಸೇರಿ ಕೊಟ್ಟಿದ್ದ.
ಪೌಚ್, ಪೆನ್.
ಈ ಟೈಮ್ ಈ ಥರ ರಂಗಿಲ ಕಲರ್ಸ್ನ ಕೊಡಲಿ ಅಂತ, ಅಟ್ಲೀಸ್ಟ್ ಯೂಸ್ಫುಲ್ ಆಗುವಂಥದ್ದು. ಚಾಕ್ಲೇಟ್ಸು ಅದನ್ನೆಲ್ಲ ಕೊಡೋಂಗಿಲ್ಲ ನಮ್ಮ ಸ್ಕೂಲಲ್ಲಿ. ಸೊ ಅದಕ್ಕೋಸ್ಕರ ಈ ಥರ ಏನಾದರೂ ರಿಟರ್ನ್ ಗಿಫ್ಟ್ಸ್ ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು. ಸೊ ಮತ್ತೆ ಟೀಚರ್ಸ್ಗೆಲ್ಲ ಕೊಡೋಕ್ಕೆ ಅಂದ್ಬಿಟ್ಟು ಸ್ವೀಟ್ಸ್ ತೊಗೊಂಬಂದಿದ್ದಾನೆ, ತೊಗೊಂಡ್ಬಂದ್ವಿ. ಕಾಜು ಬರ್ಫಿ, ಕಾಜು ಬರ್ಫಿ ತೊಗೊಂಬಂದ್ವಿ. 1.5 ಕೆಜಿ ತೊಗೊಂಡಿದ್ದೀನಿ. 90 ಮೆಂಬರ್ಸ್ ಏನೋ ಟೀಚರ್ಸ್ ಇದ್ದಾರಂತೆ. 1 ಕೆಜಿಗೆ 80ನೋ 85 ಬರುತ್ತೆ ಅಂತ ಹೇಳಿದ್ರು. ಸೊ ಇದೊಂದು 1.5 ಕೆಜಿ ತೊಗೊಂಡ್ಬಂದ್ವಿ. ಸೊ ನೆಕ್ಸ್ಟು ತರಕಾರಿ, ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ರೇಟ್ ಸ್ವಲ್ಪ ಕಡಿಮೆ ಆಗಿದೆ, 60 ರುಪೀಸು. ಅದಾದಮೇಲೆ
ರೇಟ್ ಜಾಸ್ತಿ ಅಲ್ವಲ್ಲಮ್ಮ?
ಇದು ಮಯೋನೀಸು ಮತ್ತು ಪನ್ನೀರು, ಬಟರು, ಜಾಮೂನ್ ಪ್ಯಾಕೆಟ್ಸು, ಇದು ಚೀಸು. ಅವನಿಗೆ ಇದು ಪನ್ನೀರ್ ರೋಲ್ ಮಾಡ್ಕೊಡ್ಬೇಕಂತೆ ಚಪಾತಿ ಜೊತೆ. ಸೊ ಅದಕ್ಕೆ ಅದನ್ನು ಮಾಡೋಣ ಅಂದ್ಬಿಟ್ಟು ಇದೆಲ್ಲ ತೊಗೊಂಡಿದ್ದೀನಿ. ಮಶ್ರೂಮ್ ಇತ್ತು ಮನೇಲಿ, ಮಶ್ರೂಮ್ ರೋಲ್ ಮಾಡ್ತೀನಿ ಅಂದೆ. ಅವ್ನಿಗೆ ಪನ್ನೀರೇ ಇಷ್ಟ, ಪನ್ನೀರ್ ಮಾಡಿ ಮಾ ಅಂದ. ಸರಿ ಹೋದ್ರೆ ಹೋಗ್ಲಿ ಅಂದ್ಬಿಟ್ಟು ಪನ್ನೀರೇ ಮಾಡೋಣ ಅಂತ. ಜೊತೆಗೆ ತರಕಾರಿ ಕೂಡ ತೊಗೊಂಡು ಬಂದೆ. ಎಲ್ಲ ಬೀಟ್ರೂಟು, ಕ್ಯಾರೆಟು, ಎಲ್ಲ ತರಕಾರಿ ಎಲ್ಲ ರೇಟ್ ಜಾಸ್ತಿ ಅಪ್ಪ. ಏನು ತರಕಾರಿ ತಗೊಳ್ಳೋದು ಅಂತ ಯೋಚನೆ ಮಾಡಬೇಕು ಇವಾಗ.
ಹಂಗಾಗ್ಬಿಟ್ಟಿದೆ. ಏನು ತರಕಾರಿ ಇಲ್ಲ ಅಂದರೂ ಬೀನ್ಸು, ಕ್ಯಾರೆಟ್ ಅಂತೂ ಇರಲೇಬೇಕಲ್ಲ ಮನೇಲಿ. ಹಾಗಾಗಿ ಬೆಳ್ಳುಳ್ಳಿ.
140, 145 consistent ಆಗಿ ಆಡ್ತಾರೆ ಯಂಗ್ಸ್ಟರ್. ಎಡ್ಜಿದೆ, ಅಷ್ಟೇ ಫೈನ್ ಆಗಿ ನಿಲ್ಸ್ಕೊಂಡಿದ್ದಾರೆ.
ಕ್ಯಾರೆಟ್.
ಸಕ್ಸಸ್ಫುಲ್ ಓವರ್ ಯಂಗ್ಸ್ಟರ್ ಕಡೆಯಿಂದ, 75ಕ್ಕೆ 6.
ಆಫ್ ಮಾಡ್ಲಾ?
ಮಾಡು. ಬೀನ್ಸು ಸ್ವಲ್ಪ ಇದೆ ಹಳೇದು, ನೋಡ್ಬೇಕು ಚೆನ್ನಾಗಿರೋದು. ಸೋರೆಕಾಯಿ ತೊಗೊಬಂದೆ, ಮಜ್ಜಿಗೆ ಸಾರು ಮಾಡೋಣ ಅಂತ. ತುಂಬ ದಿನ ಆಯಿತು ಮಜ್ಜಿಗೆ ಸಾರು ತಿಂದು. ನೋಡೋಣ, ಈ ವೀಕಲ್ಲಿ ಮಜ್ಜಿಗೆ ಸಾರು ಮಾಡೋಣ ಒಂದು ಟೈಮು ಅಂತ ಅಂದ್ಕೊಂಡಿದ್ದೀನಿ. ಆಗ್ತಾ ಇದೆಯಾ ವಿಡಿಯೋ?
ಆಗ್ತದೆ.
ಹಾಂ,
ಹ್ಞೂ, ಯಾಕೆ?
ಅಲ್ಲ, ಆವಾಗಲೇ ಮೆಮೊರಿ ಫುಲ್ ಅಂತ.
ಕೊನೆಯ ಓವರ್ ಅವರ ಸ್ಪೆಲ್ ಈ ಒಂದು ಗೇಮಲ್ಲಿ. ಸೊ ಸ್ವಲ್ಪ ಇವಾಗ ಇಂಗ್ಲಿಷ್ ಒಂದು ರೆಸ್ಪೆಕ್ಟೇಬಲ್ ಸ್ಕೋರ್ ಅಂತ ಯೋಚನೆ ಮಾಡ್ತಿರ್ತಾರೆ.
ಆಫ್ ಮಾಡ್ಲಾ?
ಸಾದ್ ಜಾಫರ್ ನಾಯಕ, ಖಲೀಲ್ ಸಾನಾ ಬೇಗ ಹಿಟ್ ಮಾಡೋದೇ ಕಷ್ಟ, ಆ ತರ ಒಂದು ಲೆಂತ್ ಅಲ್ಲಿ ಬೌಲ್ ಮಾಡ್ತಾರೆ.
ಸ್ವಲ್ಪ ಮೆತ್ತಗಾಗ್ದಾಗ ಗ್ರಿಪ್ ಆಗಿ ತಿರುಗೋದು
ತೋರ್ಸಂಗೆ.
ಇದು ಮಶ್ರೂಮ್ ತರಿಸಿದ್ದೀನಿ, ನಿನ್ನೆ ಜಿಯೋ ಮಾರ್ಟಲ್ಲಿ ತರಿಸಿದ್ವಿ.
ಅಂದ್ರೆ ಇನ್ಫ್ಯಾಕ್ಟ್ ಲೈನ್ ಒಂದು ಸ್ವಲ್ಪ ಯಂಗ್ಸ್ಟರ್ ಇಬ್ಬರು ಅದಕ್ಕೋಸ್ಕರ ವೈಡ್ ಅಂತ ಹೇಳ್ತಾರೆ.
ಮಶ್ರೂಮ್ ಚೆನ್ನಾಗಿಲ್ಲ ಅನಿಸುತ್ತೆ, ನೋಡೋಣ ಏನಾಗಿದೆ ಅಂತ. ಮಶ್ರೂಮ್ ಬಿರಿಯಾನಿ ಏನಾದ್ರು ಮಾಡಿದ್ರೆ ಆಗುತ್ತೆ ನೈಟ್ಗೆ.
ಇಲ್ಲಿಂದ ನೀವು ಹೇಳಿದ್ರೆ ರೆಸ್ಪೆಕ್ಟೇಬಲ್ ಸ್ಕೋರ್ ಕಡೆ ಬರ್ತಾರೆ.
ಇವಾಗ ಹಾಂ.
100 ಮಾಡಕ್ಕೆ ಹಾಕ್ಬೇಕು, ಇನ್ನು ನಾಲ್ಕೇ ವಿಕೆಟ್ ಇದೆ ಅನ್ನೋದು ಬಾಬರ್ ಅಜಮ್ ಆಸೆ ಆಗಿರುತ್ತೆ.
ನಾಳೆ ನಾಳೆ.
ಇನ್ಫ್ಯಾಕ್ಟ್ ಅವ್ರು ಗೆಲ್ಲೋದಷ್ಟೇ ಅಲ್ಲ, ಆ ಒಂದು ರನ್ ರೇಟ್ ಕೂಡ ಜಾಸ್ತಿ ಮಾಡಬೇಕು ಅಂತಂದ್ರೆ ಇದು ಕಮ್ಮಿಗೆ ಕಟ್ಟಾಕಿ ಬೇಗ ಹೊಡೆಯುವಂತ ಯೋಚನೆ.
ಜಾಮೂನ್
ಸೊ ಆ ರೀತಿ ಯೋಚನೆ ಮಾಡ್ತಿದ್ರು.
ಜಾಮೂನ್ ಪ್ಯಾಕೆಟು.
ಅದಕ್ಕೆ ಟಾಸ್ ಗೆದ್ದು ಫಸ್ಟ್ ನಾವು ಬೌಲಿಂಗ್ ಮಾಡ್ತೀನಿ ಅಂತ ಅನ್ಕೊಂಡಿದ್ದು ಬಾಬರ್.
ಆ ತಂದಿ ಸಿಕ್ತು.
ಹಾಂ.
ಅದಕ್ಕೆ ತಕ್ಕಂಗೆನೆ ರೆಸ್ಪಾಂಡ್ ಮಾಡಿದ್ದಾರೆ. ಇನಿಷಿಯಲಿ ಒಂದ್ ಸ್ವಲ್ಪ ರನ್ಸ್ ಔಟ್ ಹೋಯ್ತು, ಬಟ್ ಒಬ್ರೇ ನಿಂತು ಆರನ್ ಜಾನ್ಸನ್ ಒಂದ್ ಸ್ವಲ್ಪ ಸ್ಕೇರ್ ಕೊಟ್ರು ಅವರು ಸ್ಕೇರ್ ಎಂಡ್ ಆಗಿದೆ. ಇವಾಗ ನಾಲ್ಕು ವಿಕೆಟ್ ಬೇಗ ಕಬಳಿಸೋಣ ಅನ್ನೋ ಒಂದು ಯೋಚನೆ ಇದ್ದೇ ಇರುತ್ತೆ.
ಜಾಮೂನ್ ಬೇಡವಾ ಹಂಗಾದ್ರೆ?
ಹ್ಞೂ ಹ್ಞೂ ಹ್ಞೂ.
ಹಾಂ,
ಪವರ್ ಇಲ್ಲೇ ಇದೆ ಒಂಥರ ಗೊತ್ತಲ್ಲಿ.
ಎಲ್ಲ ಇಂಥ ಡಬಲ್ ಕೆಲಸಗಳೇ ಮಾಡ್ಸೋಣ ಅಂತ. ಕೊತ್ತಂಬರಿ ಎಲ್ಲ ಬಿಡಿಸ್ಬಿಟ್ಟು ಆಮೇಲೆ ಬೇರೆ ಕೆಲಸ ಮಾಡೋಣ.
ಅಟ್ಲೀಸ್ಟ್ 5 ಓವರ್ ಏನಿದೆ ಅದು ಫುಲ್ ಹಾಕಿ ಎಷ್ಟಾಗುತ್ತೋ, ಅಟ್ಲೀಸ್ಟ್ ಮಿನಿಮಮ್ 20, 25 runs, 100 ಹತ್ತತ್ರ ಬಂತು ಅಂತಂದ್ರೆ ಅಟ್ಲೀಸ್ಟ್ ಒಂದ್ ಸ್ವಲ್ಪ ಕುಶನ್
of ಮಾಡ್ಲಾ? ಹಾಂ.
ಏನು ಅರ್ಜೆಂಟ್ ಇವಾಗ?
ಇರುತ್ತೆ ಬೇರೆ.